ಜಮೀನನ್ನು ನಮಗೆ ಬಿಟ್ಟು ಕೊಡು.
ನನ್ನ ಪ್ರಾಣ ಹೋದರೂ ಕೂಡ ಸರಿ, ನಾನು ಮಾತ್ರ ನಿಮಗೆ ಇಂಚಿಂಚು ಕೂಡ ರಕ್ಷಿಸಕ್ಕೂ ಬಿಡುವುದಿಲ್ಲ ಕಣಲೇ ಲುಚ್ಚ.
ನಿನ್ನ ಜೀವನವನ್ನು ತೆಗೆದಾದರೂ ಆ ಜಮೀನನ್ನು ರಕ್ಷಿಕೊಳ್ಳುತ್ತೀನಿ ಮಗನೇ. ಸುಮ್ಮನೆ ಕೊಟ್ಟರೆ ಸರಿ, ಇಲ್ಲವಾದರೆ ನಿನ್ನ ಪ್ರಾಣವನ್ನು ತೆಗೆದು ಬಲವಂತದಿಂದ ಕಿತ್ತುಕೊಳ್ಳಬೇಕಾಗುತ್ತದೆ. ಎಚ್ಚರಿಕೆ.
ಧರ್ಮಪ್ಪ, ನಮ್ಮ ಧಣಿಗಳು ಹೇಳಿದಾಗ ಸುಮ್ಕೆ ಈ ಕರಾರು ಪತ್ರಕ್ಕೆ ಒಂದು ಸೈನ್ ಮಾಡಿ ನಿನ್ನ ಜೀವನವನ್ನು ಉತ್ತಮ ಮಾಡ್ಕೊಳ್ಳಪ್ಪ ಅಂದ್ರೆ ನಿನಗೆ ಯಾಕಪ್ಪ ಇಷ್ಟೊಂದು ಕೋಪ?
ಲೇ, ನೀವೆಷ್ಟೇ ಕೂಗಿ ಕಿರಿಚಾಡಿದರೂ ಕೂಡ ನಿಮಗೆ ಮಾತ್ರ ದಕ್ಕುವುದಕ್ಕೆ ನಾನು ಬಿಡುವುದಿಲ್ಲ ಕಣಲೇ.
ಲೇ ಗುಮಸ್ತ, ಇವನು ಲೆಕ್ಕ ತೆಗೆದು ಇವನ ಮಗ ಮಾಡಿದ ಸ್ಥಳವನ್ನು ತೆಗೆದು ತೋರಿಸು ಈ ಮುದುಗುಬಿಗೆ. ಹೇ ಮುದ್ರ, ಈ ಮುಂದಾದರ ಮಗಳನ್ನು.
ಭಣಾರ, ಇವನು ಸಾಲ ವಸೂಲು ಮಾಡಿ ಮಾಡಿ 16 ಜೊತೆ ಚಪ್ಪಲಿನನ್ನು ಹೋಗಿ ಈಗ ನಾನು ಬೆಳಿಗ್ಗೆ ತಂದಿದ್ದ ಆ ಚಪ್ಪಲಿ ಕೂಡ ಹೋಗಿಬಿಟ್ಟು ಅಲೆ. ಇವನು ಸಾಲ ವಸೂಲು ಮಾಡೋಕ್ಕಾಗಲ್ಲ. ಈ ನನ್ನ ಮಗನ ಒಂದು ಹಿಂದಕ್ಕೆ ಕೈ ಕಾಲು ಕಟ್ಟಿ ಕಟ್ಟಾಕದೆ ವಾಸಿ.
ಅಪ್ಪಾಜಿ, ಏನಿದೆಲ್ಲ? ಇವರೆಲ್ಲ ಯಾರಪ್ಪಾಜಿ? ನಮ್ಮ ಮನೆಗೆ ಯಾಕೆ ಬಂದಿದ್ದಾರೆ?
ನೀನೇಕೆ ಇಲ್ಲಿಗೆ ಬಂದಮ್ಮ? ಈ ಪಾಪಿಗಳ ಕೈಯಲ್ಲಿ ಸಿಕ್ಕಿ ಅದೇಕಮ್ಮ?
ಸಾಮ್ರಾಟ್, ಲೇ ಗುಮಸ್ತ, ಲೇ ಸತ್ಯ ಹರಿಶ್ಚಂದ್ರನಂತೆ ಈ ಸತ್ಯ ಧರ್ಮನೊಡನೆ ಲೇ ಹಿಂದಿನ ಸಮಾಜದಲ್ಲಿ ಸತ್ಯ ಹರಿಶ್ಚಂದ್ರನಂತೆ ಈ ಊರಿನ ಜನರ ಎದುರಿಗೆ.
ಏಯ್ ಒಂದು ಗೋವಿನ ಮಗನೇ,
ಆಗ್ತೀನಿ ಗೊತ್ತೇನು?
ತಗೋ ಈ ನಾನು ಒಂದು ಅದೇನೋ ಮಾಡಕತ್ತಾಳೆ, ಇವಳೆಲ್ಲ ಏನೇನೋ ಹೇಳಕತ್ತಾಳೆ.
ಯಾಕ ಮಾವ ನನ್ ಮ್ಯಾಲ ಇಷ್ಟೊಂದು ಅನುಮಾನ ಪಡಕತ್ತಿದ್ಯಲ್ಲ ಯಾಕ?
ಅಲ್ಲಲೇ ನಿಂಗೆ ಆ ಹಾಳಾದ ಬೋರ್ಲಿಂಗನ ಕೈ ಹಿಡ್ದು ಆ ಹಾಳಾದ ರಸ್ನಾಗ ನಾನು ಕಣ್ಣಾರ ಕೈ ಹಿಡಿದುಕೊಂಡು ಹೋಗೋದ್ ನೋಡಿ ನಾನು ಹೆಂಗೆ ಸುಧಾರಿಸಲೆ?
ಆ? ನೋಡ್ಬಿಟ್ಟೆನ? ಈಗ ನಾನು ಹೇಳಲಿಲ್ಲ ಅಂದ್ರೆ ನೀ ನನ್ನ ಗ್ರಾಚಾರ ಬಿಡಿಸ್ತೀಯ ಅಂದಂಗಾತು. ಮಾವ, ಅವನ ಕತೆ ಏನಂತ ಹೇಳ್ಬೇಕಂದ್ರ ನನ್ನ ಮನಸ್ಸು ಬರ್ತಾ ಇಲ್ಲ ಅಂತೀನಿ.
ಹಾಗೇನಿಲ್ಲ, ಆ ನನ್ನ ಮಗ ನಿನ್ನ ಹತ್ರ ಸುಳ್ಳು ಹೇಳಿ ಪ್ರೀತಿ ಜಾಸ್ತಿ ಮಾಡಿ ಕಂಡ ಕಂಡವ್ರ ಹತ್ರ ಎಲ್ಲ ನೀನು ಫ್ರೀ ರೀಚಾರ್ಜ್ ಮಾಡ್ಸ್ಕೊಂಡ್ರೆ ಮುಂದೆ ನಿನ್ನ ಗತಿ ಏನಾಗುತ್ತೆ?
ಏನಂದೆ ಮಾಮ? ಏನಂದೆ ಮಾಮ?
ಕಂಡ ಕಂಡವ್ರ ಹತ್ರ ಎಲ್ಲ ಫ್ರೀ ರೀಚಾರ್ಜ್ ಮಾಡ್ಕೊಂಡ್ರೆ ಮುಂದೆ ನಿನ್ನ ಗತಿ ಏನಂತೆ?
ಅಪ್ಪ, ನಾನ್ ಯಾಕ ಪ್ರೀತಿ ಜಾಸ್ತಿ ಮನುಷ್ಯನಕ್ ಹೋಗನೆ?
ಮತ್ತ ನನ್ನ ಮಗ ನಿನ್ನ ಹತ್ರ ಸುಳ್ಳು ಹೇಳಿದಂತಾನೆ.
ಮಾವ, ಸುಳ್ಳಲ್ಲ ಮಾವ, ಈಗ ಹೇಳ್ತೀನಿ ಕೇಳು. ಅಯ್ಯಪ್ಪಂಗ ಮುಂದೆ ಏನೈತಿ ಅಂತ ನಾ ಗೊತ್ತಾಗಿಲ್ಲ ಅಂತೀನಿ ಅದಕ್ಕ.
ಪಾಪ ಆ ನನ್ನ ಮಗ ಇನ್ನೊಂದು ಸಾರಿ ನನ್ನ ಕಣ್ಣೆದುರಿಗೆ ಕಂಡಿದ್ದಾದ್ರೆ ಆ ನನ್ನ ಮಗನ ಕೈ ಕಾಲು ಮುರಿದು ಬೆಂಕಿ ಹಾಕಿ ಸುಟ್ಟು ಬೂದಿ ಮಾಡಿಬಿಡ್ತೇನೆ ನೋಡ್ಲೆ.
ಆದ್ರೆ ಬಿಡ ಮಾವ, ಪಾಪ ಎಲ್ಲಾದ್ರೂ ಬದುಕೊಂಡು ಸಾಯ್ಲಿಕ್ಕಂತಮ್ಮ.
ಪಾಪ ಅಲ್ವೇನ್ಲೆ, ಇನ್ನೆರಡು ದಿನ ನನ್ನ ಮಗನ ಕೈಗೆ ನೀನು ಸಿಕ್ಬಿಟ್ರೆ ನಿನ್ನ ಕೈಗೆ ಪಾಪ ಬರೋದು ಬರೋಬ್ಬರಿ ಅನ್ಸ್ಬಿಟ್ಟತೆ ನೋಡ್ಲೆ.
ಮಾಮ ಅದಕ್ಕಿಗೆ
ಸರಿ ಬಿಡ್ಲೆ, ನನ್ನ ರೊಕ್ಕನ ನನ್ನ ಗಡಿಗೆ ಕೊಟ್ಟು ಬಿಡು, ನಿನ್ನ ಗಡಿಗೆ ತಲೆ ಹಾಕಿ ಮಡಗೋದಿಲ್ಲ ನಾನು.
ಅಯ್ಯಯ್ಯ, ಏನ್ ಮಾಡ್ಲ?
ನಿನಗೇನು ಮಾಡ್ಲಿ?
ಯವ್ವ, ನಾನಿವಾಗ ನಿನಗೆ ರೊಕ್ಕ ಕೊಡಬೇಕು ಅಂದ್ರೆ ನನ್ನ ಕಡೆ ರೊಕ್ಕ ಇಲ್ಲಲ್ಲ ಮಾವ. ಈಗ ಏನ್ ಮಾಡ್ಲ ಯಪ್ಪ?
ಸರಿ
ನಿನಗೆ ರೊಕ್ಕ ಕೊಡಕ್ಕೆ ನನ್ ರೊಕ್ಕ ಇಲ್ಲಲ್ಲ ಮಾವ. ಇನ್ನು ಸಾಲ ಹೆಂಗ ತೀರಿಸ್ಲ?
ಸರಿ, ನನ್ನ ಸಾಲನ ಹಳದ್ನ ನಿಲ್ಸಲ್ಲ ಅಂದ್ರೆ ನಾನು ಬೈಯೋಕ್ ಶುರು ಮಾಡೋದು ನಿಜ ನೋಡ್ಲೆ. ಸರಿ, ಹಳದ್ನ ನಿಲ್ಸಲ್ಲ ಅಂದ್ರೆ ನಾನು ಸುಮ್ಕೆ ನಿಂತಿರ್ಬೇಕು, ನಾನು ಹೇಳ್ದಂಗೆ ಸುಮ್ಕೆ ನಿಂತಿರ್ಬೇಕು ನೋಡ್ಲೆ.
ಮಾವ, ಹಂಗಾದ್ರೆ ನನ್ನ ಸಾಲ ಹೆಂಗ್ ತೀರಿಸ್ಲಿ ಮತ್ತ? ನಿನ್ನ ಸಾಲ, ನಿನ್ನ ಸಾಲ.
ಹಾಗೆ ನೋಡ್ಲೆ, ನೀನು ಒಳ್ಳೆ ಹೆಣ್ಣ ಅನ್ನಾಗಾಯ್ತು. ಸರಿ, ನಂದು ಒಂದು ಸ್ವಲ್ಪ ಪುರುತಿ ಜಾಸ್ತಿ ಕಂಡ್ಲೆ, ಪುರುತಿ ಜಾಸ್ತಿ ಕಂಡ್ಲೆ, ಅದಕ್ಕೆ ಹೇಳ್ದೆ.
ಮಾವ, ಇನ್ ಮ್ಯಾಕ ಅವನ ಕಡೆ ನಾ ಹೋಗೋದಿಲ್ಲ, ಬಿಟ್ಟು ಬಿಡು ಅದ್ರ ಚಿಂತೆ ಅಂತೀನಿ.
ನಾನು ಇನ್ನು 2 ದಿನ ಹೊಡೆಯುವ ಆ ಬಣ್ಣಕ್ಕೆ ಆ ನಮ್ಮ ಸಾಹುಕಾರನೇ ನೆಲೆ ಕಚ್ಚಿ ಬೀಳುವ ಸಂದರ್ಭ ಇದೆ. ಆಗ ಇರೋ ಬರೋ ದುಡ್ಡನ್ನೆಲ್ಲ ದೋಚ್ಕೊಂಡು ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಹೋಗಿ ವಿದೇಶಕ್ಕೆ ಎಪ್ಪತ್ತಾಗನ ಬಾರ್ಲಿ ಅಮ್ಮಣೆ.
ಮಾವ, ಹಂಗಾದ್ರೆ ಅಷ್ಟೊಂದು ರೊಕ್ಕ ಮಡಗಿದ್ಯೇನು?
ಇರೋ ಖಜಾನೆಗಳು ಅದಾವಲೆ, ಹೇಗಾದ್ರೂ ಮಾಡಿ ನಮ್ಮ ಜೀವನ ಪವನ ಮಾಡ್ಕೋಬೇಕಂತ ನನಗೆ ಯಾಕೋ ತಲೆಗೆ ಚಿಂತೆ ಹಚ್ಬಿಟ್ಟತೆ. ಏನು ಮಾಡೋದು? ಹೇಗಾದ್ರೂ ಒಂದಾಗ್ಲಿ, ಹೊಡಿ ಒಂದು 9.
ಯಾವ್ದು ಐಶ್ವರ್ಯ? ಐಶ್ವರ್ಯ ಯಾ ಐಶ್ವರ್ಯಪ್ಪ? ಯಾಕ?
ಪುನೀತ್ ರಾಜ್ಕುಮಾರ್.
ಐಶ್ವರ್ಯ ಬಾಂಬ.